Love you students. ಎಲ್ಲ ಪಾಠಗಳು ಸುಲಭವಾಗಿ ಅರ್ಥವಾಗಿ ಒಳ್ಳೆಯ ಅಂಕ ಗಳಿಸುವಂತಾಗಲಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಪೂರ್ಣ ಅಂಕಗಳು ಬರಲಿ ಎನ್ನುವ ಉದ್ದೇಶದಿಂದ ನಿಮಗಾಗಿ ಈ ಸಂಚಿಕೆ.
ಸಾಂದರ್ಭಿಕ ವಿವರಣೆ ಬಯಸುವ ವಾಕ್ಯಗಳು. ಪ್ರಶ್ನೆ 1, ಬೆಳಕ ಬಟ್ಟೆಯ ತೊಡುವ ಯೋಗಿಯಂತೆ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಟಿ ಯಲ್ಲಪ್ಪರವರು ಬರೆದಿರುವ ಹತ್ತಿ ಚಿತ್ತ ಮತ್ತು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಹತ್ತಿಯ ಬದುಕು ಯೋಗಿಯ ಜೀವನದಂತೆ ಎಂದು ವಿವರಿಸುವ ಸಂದರ್ಭ ಇದಾಗಿದೆ. ವಿವರಣೆ: ಯೋಗಿಯು ಪ್ರಾಪಂಚಿಕ ಸುಖವನ್ನು ತೊರೆದು ಅಹಂಕಾರಗಳನ್ನು ಸುಟ್ಟುಕೊಂಡು ಜಗತ್ತಿಗೆ ಜ್ಞಾನದ ಮಾರ್ಗವನ್ನು ತೋರುತ್ತಾನೆ. ಅಂತೆಯೇ ಹತ್ತಿಯು ಬತ್ತಿಯಾಗಿ ತೈಲದಲ್ಲಿ ಮುಳುಗಿ ತನ್ನನ್ನು ತಾನೇ ದಹಿಸಿಕೊಳ್ಳುತ್ತಾ ಜಗವನ್ನು ಬೆಳಗುತ್ತದೆ ಎನ್ನುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 2, ಮಾಗುವ ಜೀವನ ಪಯಣ ಸಾಗುತ್ತಿದೆ ಸದ್ದಿಲ್ಲದೆ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಟಿ ಯಲ್ಲಪ್ಪರವರು ಬರೆದಿರುವ ಹತ್ತಿ ಚಿತ್ತ ಮತ್ತು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಾನವನ ಜೀವನ ಮಾಗುತ್ತಾ ಸಾಗುವ ಪರಿಯನ್ನು ಕವಿ ವಿವರಿಸುತ್ತಾನೆ. ವಿವರಣೆ: ಈ ಜಗತ್ತಿನಲ್ಲಿ ಪರಿಪಕ್ವತೆಯನ್ನು ಸಾಧಿಸಿದ ಜೀವಗಳೆಲ್ಲ ನಿಸ್ವಾರ್ಥದಿಂದ ಸಮಾಜದ ಒಳಿತಿಗಾಗಿ ತನ್ನನ್ನು ಸಮರ್ಪಿಸಿಕೊಳ್ಳುತ್ತವೆ. ಯಾರು ಗಮನಹರಿಸಿದರೂ ಗಮನಹರಿಸದಿದ್ದರೂ ತಾವು ಮಾಡುವ ಕೆಲಸವನ್ನು ನಿಸ್ವಾರ್ಥದಿಂದ ಮಾಡುತ್ತಿರುತ್ತಾರೆ. ಹೇಗೆ ಹತ್ತಿಯು ಗಿಡವಾಗಿ ಬೆಳೆದು ಬತ್ತಿಯಾಗಿ, ಬೀಜವು ತೈಲವಾಗಿ ಹೊತ್ತಿ ಉರಿಯುವ ಬೆಳಕನ್ನು ನೀಡುತ್ತದೋ ಹಾಗೆ ಜೀವವೂ ಕೂಡ ಇದೇ ನೆಲೆಯಲ್ಲಿ ಪಕ್ವಗೊಳ್ಳುತ್ತದೆ ಎನ್ನುವಾಗ ಈ ಮೇಲಿನ ಮಾತು ಧ್ವನಿಸುತ್ತದೆ. ಸಂದರ್ಭ 3, ನಿದ್ದೆ ತಿಳಿದೆದ್ದ ಮಗು ಅತ್ತದ್ದು ಹಾಲಿಗೋ ಅಮ್ಮನಿಗೋ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಟಿ ಯಲ್ಲಪ್ಪರವರು ಬರೆದಿರುವ ಹತ್ತಿ ಚಿತ್ತ ಮತ್ತು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಎಲ್ಲವೂ ಇದ್ದು ಏನೂ ಇಲ್ಲದ ಅನಾಥ ಪ್ರಜ್ಞೆಯ ಅನುಭವವನ್ನು ವಿವರಿಸುವ ಸಂದರ್ಭವಿದು. ವಿವರಣೆ: ನಿದ್ದೆ ತಿಳಿದೆದ್ದ ಮಗು ಅಳಲು ಪ್ರಾರಂಭಿಸಿದೆ. ಆದರೆ ಅದು ಅಳುತ್ತಿರುವುದು ಅಮ್ಮನಿಗೋ ಬಾಟಲಿಯ ಹಾಲಿಗೋ ಎನ್ನುವುದು ಮುಖ್ಯವಾಗಿ ತಿಳಿಯಬೇಕಾಗಿದೆ. ಮಗು ಅಮ್ಮನೆಂದು ಬಾಟಲಿಯ ಹಾಲಿಗೆ ಬಾಯೊಡ್ಡುತ್ತದೆ ಎಂದರೆ ಮಗು ಎಲ್ಲವೂ ಇದ್ದು ಇಲ್ಲದಂಥ ಪರಿಸ್ಥಿತಿಯನ್ನು ಅನುಭವಿಸುತ್ತಿದೆ ಎನ್ನುವುದನ್ನು ಈ ಮೇಲಿನಂತೆ ಹೇಳಲಾಗಿದೆ.
ಸಂದರ್ಭ 4, ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಟಿ. ಯಲ್ಲಪ್ಪರವರು ಬರೆದಿರುವ ಹತ್ತಿ, ಚಿತ್ತ ಮತ್ತು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ವ್ಯರ್ಥವಲ್ಲದ ಪ್ರಯತ್ನವೊಂದರ ಕಡೆ ಕವಿ ಗಮನ ಸೆಳೆಯುವುದನ್ನು ಕಾಣಬಹುದು. ವಿವರಣೆ: ಕವಿಯ ಪ್ರಕಾರ ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ ವ್ಯರ್ಥವೇನಲ್ಲ. ಏಕೆಂದರೆ ಮತ್ತೆ ಬತ್ತಿ ಹೊಸೆದು ದೀಪ ಬೆಳಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಈ ಸಾಧ್ಯತೆಯೇ ಬದುಕಿನ ಆಶಾವಾದಿತನವಾಗಿದೆ ಮತ್ತು ಇದು ಬದುಕಿನ ನಿಜವಾದ ಇಂಧನ. ಈ ಬಗೆಯ ಜೀವನ ಪ್ರೇಮವು ಬದುಕನ್ನು ಮತ್ತೆ ಹೊಸದಾಗಿ ಪ್ರಾರಂಭಿಸಬೇಕೆಂಬ ಪ್ರಯತ್ನಕ್ಕೆ ಕಾರಣವಾಗುತ್ತದೆ ಎನ್ನುವುದನ್ನು ಈ ಮೇಲಿನ ವಾಕ್ಯದ ಮೂಲಕ ತಿಳಿಸುತ್ತಾರೆ. ಸಂದರ್ಭ 5, ಬೆಣ್ಣೆಯಾಗುವ ಕರ್ಮ ತಪ್ಪಿದ್ದಲ್ಲ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಟಿ. ಯಲ್ಲಪ್ಪರವರು ಬರೆದಿರುವ ಹತ್ತಿ, ಚಿತ್ತ ಮತ್ತು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಾನವನ ಜೀವನದ ಸಾರ್ಥಕತೆಯ ಕುರಿತು ಕವಿ ಇಲ್ಲಿ ಹೇಳುತ್ತಾರೆ. ವಿವರಣೆ: ಹತ್ತಿಗೆ ಮೆತ್ತಿಕೊಂಡಿರುವ ಬೀಜಕ್ಕೆ ಎಣ್ಣೆ ಆಗುವ ಕರ್ಮ ತಪ್ಪಿದ್ದಲ್ಲವೆನ್ನುತ್ತಾರೆ ಕವಿ. ಇಲ್ಲಿ ಎಣ್ಣೆಯು ಹತ್ತಿಯನ್ನು ಸುಡುವುದು ದುರಂತದಂತೆ ಕಂಡರೂ ಅದು ಪ್ರಕೃತಿ ನಿಯಮವಾಗಿದೆ. ಅದು ಬದುಕಿನ ಸಾರ್ಥಕ್ಯದ ಮಾರ್ಗವೂ ಹೌದು. ವ್ಯಕ್ತಿ ತನ್ನನ್ನು ಆವರಿಸಿದ ಮೋಹ ಪಾಶಗಳು ಆತನನ್ನು ಸರಿಯಾಗಿ ಸುಟ್ಟು ದೂರಾಗಿ ಒಳಿತಿನ ಕಡೆಗೆ ಪಯಣಿಸಿದಾಗ ಮುಕ್ತಿ ದೊರಕಲು ಸಾಧ್ಯ. ಆಗ ಪ್ರಾಪ್ತವಾಗುವುದು ಮೋಕ್ಷದ ಮಾರ್ಗ. ಆದರೆ ಈ ಮೋಕ್ಷದ ಮಾರ್ಗ ಕಾಣಸಿಗುವುದು ವ್ಯಕ್ತಿ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಮಾತ್ರ. ಒಂದು ವಾಕ್ಯದ ಪ್ರಶ್ನೆಗಳು. ಪ್ರಶ್ನೆ 1, ಎಣ್ಣೆಯಲ್ಲಿ ನೆನೆದ ಬತ್ತಿ ಹೇಗೆ ಕಾಣುತ್ತದೆ? ಉತ್ತರ: ಎಣ್ಣೆಯಲ್ಲಿ ನೆನೆದ ಬತ್ತಿ ಮಿಂದು ಮಡಿಯುಟ್ಟ ಭಕ್ತನಂತೆ ಕಾಣುತ್ತದೆ. ಪ್ರಶ್ನೆ 2, ಚಿತ್ತವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಚಿತ್ತವನ್ನು ಹತ್ತಿಯ ಬೀಜಕ್ಕೆ ಹೋಲಿಸಲಾಗಿದೆ. ಪ್ರಶ್ನೆ 3, ಅನಾಥ ಭಾವವನ್ನು ಸೂಚಿಸುವ ಪದ ಯಾವುದು? ಉತ್ತರ: ಅಮ್ಮನಿದ್ದು ಬಾಟಲಿನ ಹಾಲಿಗೆ ಬಾಯೊಡ್ಡುವ ಮಗು ಅನಾಥ ಭಾವವನ್ನು ಸೂಚಿಸುತ್ತದೆ. ಪ್ರಶ್ನೆ 4, ಹತ್ತಿಯ ಬೀಜಕ್ಕೆ ಯಾವುದು ತುಪ್ಪದ ಕರ್ಮ? ಉತ್ತರ: ಹತ್ತಿಯ ಬೀಜಕ್ಕೆ ಬೆಣ್ಣೆಯಾಗುವ ಕರ್ಮ ತಪ್ಪಿದ್ದಲ್ಲ. ಪ್ರಶ್ನೆ 6, ತೈಲ ತೀರಿದ್ದು ಹೇಗೆ ತಿಳಿಯುತ್ತದೆ? ಉತ್ತರ: ತೈಲ ತೀರಿದ್ದು ದೀಪ ಆರಿದ ಮೇಲೆ ತಿಳಿಯುತ್ತದೆ. 2 ಅಂಕಗಳ ಪ್ರಶ್ನೆಗಳು. ಪ್ರಶ್ನೆ 1, ಎಣ್ಣೆಯಲ್ಲಿ ನೆನೆದು ಉರಿಯುವ ಬತ್ತಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಎಣ್ಣೆಯಲ್ಲಿ ನೆನೆದು ಉರಿದ ಬತ್ತಿಯನ್ನು ಮಿಂದು ಮಡಿಯುಟ್ಟು ಭಕ್ತನಿಗೆ ಬೆಳಕ ಬಟ್ಟೆ ತೊಡುವ ಯೋಗಿಯೇ ತಾನು ಹೆಣೆದ ನೂಲಿನಲ್ಲೇ ತನ್ನ ಪ್ರಾಣ ಕಳೆದುಕೊಳ್ಳುವ ಜೇಡಕ್ಕೆ ಹೋಲಿಸಲಾಗಿದೆ.
ಪ್ರಶ್ನೆ 2, ಮಾಗುವ ಜೀವದ ಪಯಣ ಹೇಗೆ ಸಾಗುತ್ತಿದೆ? ಉತ್ತರ: ಮಾಗುವ ಜೀವದ ಪಯಣ ಹತ್ತಿಯ ಬೀಜದಂತೆ ಸಾಗುತ್ತಿದೆ. ಹತ್ತಿಯ ಬೀಜವು ಗಿಡವಾಗಿ ಬೆಳೆದು ಅದರ ಹತ್ತಿಯು ಬತ್ತಿಯಾಗಿ, ಬೀಜವು ತೈಲವಾಗಿ ಹೊತ್ತಿ ಉರಿಯುವ ಬೆಳಕೂ ಆಗುವಂತೆ ಜೀವವೂ ಕೂಡ ಮೋಹಪಾಶಗಳಿಂದ ಸುತ್ತಿ ಸೋತು ಒಳಿತಿನ ಕಡೆಗೆ ಪ್ರಯಾಣಿಸಿ ಮುಕ್ತಿ ದೊರೆಯುತ್ತದೆ. ಈ ನೆಲೆಯಲ್ಲಿ ಪಯಣ ಸಾಗುತ್ತಿದೆ. ಪ್ರಶ್ನೆ 3, ಆತ್ಮಕ್ಕೆ ಕಮಟು ಹತ್ತುವುದು ಎಂದರೇನು? ಉತ್ತರ: ತೈಲ ಮುಗಿದ ಮೇಲೆ ದೀಪ ಆರುತ್ತದೆ. ದೀಪ ಮುಗಿದಾಗ ಕಮಟು ವಾಸನೆ ಬರುತ್ತದೆ. ಹಾಗೆಯೇ ಆತ್ಮಕ್ಕೆ ಕಮಟು ಹತ್ತುವುದು ಎಂದರೆ ದೇಹ ನಾಶವಾಗಿ ಆತ್ಮ ಇಲ್ಲದಂತಾಗುವುದಾಗಿದೆ. ಪ್ರಶ್ನೆ 4, ಎಣ್ಣೆ ತೀರಿದ ದೀಪಗಳು ಏನನ್ನು ಸೂಚಿಸುತ್ತವೆ? ಉತ್ತರ: ಎಣ್ಣೆ ತೀರಿದ ದೀಪಗಳು ಆಯಸ್ಸು ಮುಗಿದ ಜೀವದ ಶರೀರವನ್ನು ಸೂಚಿಸುತ್ತವೆ. ಆದರೆ ಕವಿಯ ಪ್ರಕಾರ ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ ವ್ಯರ್ಥವೇನಲ್ಲ. ಏಕೆಂದರೆ ಮತ್ತೆ ಬತ್ತಿ ಹೊಸೆದು ದೀಪ ಬೆಳಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಈ ಸಾಧ್ಯತೆಯೇ ಬದುಕಿನ ಬಗೆಗಿನ ಆಶಾವಾದಿತನವಾಗಿದೆ ಮತ್ತು ಇದು ಬದುಕಿನ ನಿಜವಾದ ಇಂಧನ. ಈ ಬಗೆಯ ಜೀವನ ಪ್ರೇಮವು ಬದುಕನ್ನು ಮತ್ತೆ ಹೊಸದಾಗಿ ಪ್ರಾರಂಭಿಸಬೇಕೆಂಬ ಪ್ರಯತ್ನಕ್ಕೆ ಕಾರಣವಾಗುತ್ತದೆ ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ಪ್ರಶ್ನೆ 5, ಹತ್ತಿಯ ಬೀಜ ಲೋಕದ ಹಿತಕ್ಕೆ ತನ್ನನ್ನು ಹೇಗೆ ಸುಟ್ಟುಕೊಳ್ಳುತ್ತದೆ? ಉತ್ತರ: ಹತ್ತಿಯ ಬೀಜ ಬೆಳೆದು ಗಿಡವಾಗುತ್ತದೆ. ಅದರಿಂದ ದೊರೆತ ಹತ್ತಿಯು ಉರಿಯುವ ಬತ್ತಿಯಾಗಿ, ಹತ್ತಿಯ ಬೀಜದಿಂದ ತಯಾರಾದ ತೈಲವು ಬತ್ತಿಯನ್ನು ಸುಡುತ್ತಾ ಹೊತ್ತಿ ಹುರಿದು ಬೆಳಕು ನೀಡುತ್ತಾ ಲೋಕದ ಹಿತಕ್ಕಾಗಿ ತನ್ನನ್ನೇ ತಾನು ಸುಟ್ಟುಕೊಳ್ಳುತ್ತದೆ. 4 ಅಂಕಗಳ ಪ್ರಶ್ನೆಗಳು. ಪ್ರಶ್ನೆ 1, ಹತ್ತಿಯ ಬೀಜದ ಮತ್ತು ಮಾನವ ಜೀವದ ಪಯಣವನ್ನು ಕವಿ ಹೇಗೆ ಸಮೀಕರಿಸಿದ್ದಾರೆ? ಉತ್ತರ: ಕವಿ ಪ್ರೊಫೆಸರ್ ಟಿ. ಯಲ್ಲಪ್ಪರವರು ಈ ಕವಿತೆಯಲ್ಲಿ ಆತ್ಮ ಪರಮಾತ್ಮಗಳ ಅಸ್ತಿತ್ವವನ್ನು ಹತ್ತಿ ಮತ್ತು ಚಿತ್ತಗಳ ಮೂಲಕ ಸಂಕೇತಿಸುತ್ತಿದ್ದಾರೆ. ಜೀವಾತ್ಮದ ಸಾರ್ಥಕತೆ ಇರುವುದು ತನ್ನ ಅಹಂಕಾರವನ್ನು ಸುಟ್ಟುಕೊಂಡು ಬೆಳಕನ್ನು, ಜ್ಞಾನವನ್ನು ಹೊಂದುವುದರಲ್ಲಿ. ಇಲ್ಲಿ ಹತ್ತಿಯ ಬೀಜವು ಬೆಳಕಿಗೆ ಜೀವದ್ರವ್ಯವಾಗಿದೆ.
ಹತ್ತಿಯ ಬೀಜವು ಗಿಡವಾಗಿ ಬೆಳೆದು ಅದರ ಹತ್ತಿಯು ಬತ್ತಿಯಾಗಿ, ಹತ್ತಿಯ ಬೀಜವು ತೈಲವಾಗಿ, ಹೊತ್ತಿ ಉರಿಯುವ ಬೆಳಕೂ ಆಗಿ ತನ್ನನ್ನು ತಾನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುತ್ತದೆ. ಈ ಬೆಳಕು ಜ್ಞಾನದ ಸಂಕೇತವಾಗಿದೆ. ಹಾಗೆಯೇ ಮಾನವ ಜೀವದ ಪಯಣ ವ್ಯಕ್ತಿಯನ್ನು ಆವರಿಸಿದ ಮೋಹಪಾಶಗಳು ಆತನನ್ನು ಸರಿಯಾಗಿ ಸುಟ್ಟು ನಂತರ ಇವುಗಳಿಂದ ದೂರವಾಗಿ ಒಳಿತಿನ ಕಡೆಗೆ ಪಯಣಿಸಿದಾಗ ಮುಕ್ತಿ ದೊರಕಲು ಸಾಧ್ಯ. ಆಗ ಪ್ರಾಪ್ತವಾಗುವುದು ಮೋಕ್ಷದ ಮಾರ್ಗ. ಆದರೆ ಈ ಮೋಕ್ಷದ ಮಾರ್ಗ ಕಾಣಸಿಗುವುದು ವ್ಯಕ್ತಿ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಮಾತ್ರ. ಹೀಗೆ ಕವಿ ಹತ್ತಿ ಬೀಜದ ಮತ್ತು ಮಾನವ ಜೀವದ ಪಯಣವನ್ನು ಸಮೀಕರಿಸಿದ್ದಾರೆ. ಪ್ರಶ್ನೆ 2, ಬತ್ತಿ, ಎಣ್ಣೆ, ಭಕ್ತಿ, ಯೋಗಿ, ಜೇಡ ಇವುಗಳ ಆತ್ಮಸಮರ್ಪಣೆಯ ಆಶಯವನ್ನು ಕವಿತೆ ಹೇಗೆ ಚಿತ್ರಿಸಿದೆ? ಉತ್ತರ, ಕವಿಯು ಇಲ್ಲಿ ಬತ್ತಿ, ಎಣ್ಣೆ, ಭಕ್ತಿ, ಯೋಗಿ, ಜೇಡ ಇವುಗಳ ಆತ್ಮಸಮರ್ಪಣೆಯ ಆಶಯವನ್ನು ಬಹಳ ಸೊಗಸಾಗಿ ವಿವರಿಸಿದ್ದಾರೆ. ಬತ್ತಿಯು ಎಣ್ಣೆಯಲ್ಲಿ ಮಿಂದು ತನ್ನನ್ನು ತಾನೇ ಸುಟ್ಟುಕೊಂಡು ಜಗದ ಕತ್ತಲೆಯನ್ನು ದೂರ ಮಾಡಲು ಯತ್ನಿಸುತ್ತದೆ. ಎಣ್ಣೆಯು ಬತ್ತಿಗೆ ಹಾಗೂ ಬೆಳಕಿಗೆ ಜೀವದ್ರವ್ಯವಾಗಿದ್ದು ಬತ್ತಿಯ ಮೂಲಕ ಸುಡುತ್ತಾ ತನ್ನ ಜೀವನದ ಸಾರ್ಥಕತೆಯನ್ನು ಕಾಣುತ್ತದೆ. ಭಕ್ತನು ಮಿಂದು ಮಡಿಯುಟ್ಟು ಅಂತರಂಗ ಬಹಿರಂಗ ಶುದ್ಧಿಯಿಂದ ತನ್ನನ್ನು ತನ್ನ ಇಷ್ಟ ದೈವಕ್ಕೆ ಸಮರ್ಪಿಸಿಕೊಂಡು ಆತ್ಮಸಮರ್ಪಣೆ ಮಾಡಿಕೊಳ್ಳುತ್ತಾನೆ. ಯೋಗಿಯು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅರಿಷಡ್ವರ್ಗಗಳನ್ನು ಸುಟ್ಟುಕೊಂಡು ಜಗತ್ತಿಗೆ ಜ್ಞಾನದ ಮಾರ್ಗವನ್ನು ತೋರುತ್ತಾನೆ. ಜೇಡವು ತನ್ನ ಒಡಲಿನಿಂದ ಬರುವ ನೂಲಿನಿಂದ ಜಾಲವನ್ನು ನಿರ್ಮಿಸಿ ತಾನೇ ಸುತ್ತಿಕೊಂಡು ಜೀವಾತ್ಮವನ್ನು ಸಮರ್ಪಿಸಿಕೊಳ್ಳುತ್ತದೆ. ಪ್ರಶ್ನೆ 3, ಹತ್ತಿ ಚಿತ್ತ ಮತ್ತು ಕವಿತೆಯ ಸ್ವಾರಸ್ಯವನ್ನು ಚರ್ಚಿಸಿರಿ. ಉತ್ತರ, ಕವಿ ಪ್ರೊಫೆಸರ್ ಟಿ ಯಲ್ಲಪ್ಪರವರು ಈ ಕವಿತೆಯಲ್ಲಿ ಆತ್ಮ ಪರಮಾತ್ಮಗಳ ಅಸ್ತಿತ್ವವನ್ನು ಹತ್ತಿ ಮತ್ತು ಚಿತ್ತಗಳ ಮೂಲಕ ವಿವರಿಸುತ್ತಿದ್ದಾರೆ. ಜೀವಾತ್ಮದ ಸಾರ್ಥಕತೆ ಇರುವುದು ತನ್ನ ಅಹಂಕಾರವನ್ನು ಸುಟ್ಟುಕೊಂಡು ಬೆಳಕನ್ನು, ಜ್ಞಾನವನ್ನು ಹೊಂದುವುದರಲ್ಲಿ. ಇಲ್ಲಿ ಹತ್ತಿಯ ಬೀಜವು ಬೆಳಕಿಗೆ ಜೀವದ್ರವ್ಯವಾಗಿದೆ. ಹತ್ತಿಯ ಬೀಜವು ಗಿಡವಾಗಿ ಬೆಳೆದು ಅದರ ಹತ್ತಿಯು ಬತ್ತಿಯಾಗಿ, ಹತ್ತಿಯ ಬೀಜವು ತೈಲವಾಗಿ, ಹೊತ್ತಿ ಉರಿಯುವ ಬೆಳಕೂ ಆಗಿ ತನ್ನನ್ನು ತಾನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುವ ಪರಿ ಬಹಳ ಸೊಗಸಾದದ್ದು ಎನ್ನುವುದು ಕವಿಯ ಅಭಿಮತ. ಹತ್ತಿಯ ಬೀಜ ತನ್ನಿಂದಲೇ ತಯಾರಾದ ಬತ್ತಿಯಿಂದ, ತನ್ನಿಂದಲೇ ಊದಿಸಿದ ಎಣ್ಣೆಯಿಂದ ಸುಟ್ಟು ಇಲ್ಲವಾಗುತ್ತದೆ.
ಆದ್ದರಿಂದ ದೊರಕಿದ ಬೆಳಕಿನಿಂದ ಮಾತ್ರ ಲೋಕ ಕಲ್ಯಾಣವಾಗುತ್ತದೆ. ಅದರಂತೆ ಜೀವ ಹಲವು ಹಲವು ಬಯಕೆಗಳಿಂದ ಘಾಸಿಗೊಂಡರೂ ಆತ್ಮದ ಉನ್ನತಿಗೆ ಕಾರಣವಾಗಿ ಸುಟ್ಟುಕೊಳ್ಳುತ್ತದೆ. ಹೀಗೆ ಮಾಗುವ ಜೀವದ ಪಯಣ ಈ ಪರಿಯಲ್ಲಿ ಸದ್ದಿಲ್ಲದೆ ಸಾಗುತ್ತಿದೆ. ನಿದ್ದೆಯಿಂದ ಎದ್ದ ಮಗು ಅಳಲು ಪ್ರಾರಂಭಿಸಿದೆ. ಆದರೆ ಅದು ಅಳುತ್ತಿರುವುದು ಅಮ್ಮನಿಗೋ ಬಾಟಲಿಯ ಹಾಲಿಗೋ ಎನ್ನುವುದು ಮೊದಲು ತಿಳಿಯಬೇಕಾಗಿದೆ. ಮಗು ಅಮ್ಮನಿದ್ದು ಬಾಟಲಿಯ ಹಾಲಿಗೆ ಬಾಯೊಡ್ಡುತ್ತದೆ ಎಂದರೆ ಮಗು ಎಲ್ಲವೂ ಇದ್ದು ಇಲ್ಲದಂಥ ಅನಾಥ ಸ್ಥಿತಿಯನ್ನು ಅನುಭವಿಸುತ್ತಿರುವುದು ಗಮನಾರ್ಹ. ದೀಪ ಆರಿದಾಗ ಕಮಟು ವಾಸನೆ ಬರುತ್ತದೆ. ಆಗ ಮಾತ್ರವೇ ನಮಗೆ ದೀಪ ಆರಿದೆಯೆಂದು ತಿಳಿಯುತ್ತದೆ. ಅಂತೆಯೇ ಆತ್ಮಕ್ಕೆ ಕಮಟು ಹತ್ತುವುದು ಎಂದರೆ ದೇಹ ನಾಶವಾಗಿ ಆತ್ಮ ಇಲ್ಲದಂತಾಗುವುದಾಗಿದೆ ಎಂಬುದನ್ನು ಕವಿ ವಿವರಿಸುತ್ತಾರೆ. ಕವಿಯ ಪ್ರಕಾರ ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ ವ್ಯರ್ಥವೇನಲ್ಲ. ಏಕೆಂದರೆ ಮತ್ತೆ ಬತ್ತಿ ಹೊಸೆದು ದೀಪ ಬೆಳಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಈ ಸಾಧ್ಯತೆಯೇ ಬದುಕಿನ ಆಶಾವಾದಿತನವಾಗಿದೆ ಮತ್ತು ಇದು ಬದುಕಿನ ನಿಜವಾದ ಇಂಧನ. ಈ ಬಗೆಯ ಜೀವನ ಪ್ರೇಮವು ಬದುಕನ್ನು ಮತ್ತೆ ಹೊಸದಾಗಿ ಪ್ರಾರಂಭಿಸಬೇಕೆಂಬ ಪ್ರಯತ್ನಕ್ಕೆ ಕಾರಣವಾಗುತ್ತದೆ ಎಂಬುದು ಕವಿಯ ಅಭಿಪ್ರಾಯ. ಹತ್ತಿಯ ಬೀಜವು ಬೆಳಕಿಗೆ ಜೀವದ್ರವ್ಯವಾಗಿದೆ. ಹತ್ತಿಯ ಬೀಜವು ಗಿಡವಾಗಿ ಬೆಳೆದು ಅದರ ಹತ್ತಿಯು ಬತ್ತಿಯಾಗಿ, ಹತ್ತಿಯ ಬೀಜವು ತೈಲವಾಗಿ, ಹೊತ್ತಿ ಉರಿಯುವ ಬೆಳಕೂ ಆಗಿ ತನ್ನನ್ನು ತಾನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುತ್ತದೆ. ಈ ಬೆಳಕು ಜ್ಞಾನದ ಸಂಕೇತವಾಗಿದೆ. ಹಾಗೆಯೇ ಮಾನವ ಜೀವದ ಪಯಣ ವ್ಯಕ್ತಿಯನ್ನು ಆವರಿಸಿದ ಮೋಹ ಪಾಶಗಳು ಆತನನ್ನು ಸರಿಯಾಗಿ ಸುಟ್ಟು ನಂತರ ಅವುಗಳಿಂದ ದೂರಾಗಿ ಒಳಿತಿನ ಕಡೆಗೆ ಪಯಣಿಸಿದಾಗ ಮಾತ್ರ ಮುಕ್ತಿ ದೊರಕಲು ಸಾಧ್ಯ. ಆಗ ಪ್ರಾಪ್ತವಾಗುವುದು ಮೋಕ್ಷದ ಮಾರ್ಗ. ಆದರೆ ಈ ಮೋಕ್ಷದ ಮಾರ್ಗ ಕಾಣಸಿಗುವುದು ವ್ಯಕ್ತಿ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಮಾತ್ರ.
ಈ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬಂದಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.